ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಇನ್ನೊಂದು ಭಯನೂ ಆಗ್ತಿದೆ. ನಾವು ಹುಟ್ಟಿದ ವರ್ಷ ಆನಂದ್ ರಿಲೀಸ್ ಆಗಿದ್ದು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಆನಂದ ಅಂತಾನೆ ಕನ್ನಡಿಗರ ಹೃದಯ ಗೆದ್ದಿರೋ ನಮ್ಮ ಆ, ಶಿವಣ್ಣ ಸರ್ ತುಂಬ ಅಂದರೆ ಅದಕ್ಕೆ ಅವರು ಕರುನಾಡ ಚಕ್ರವರ್ತಿ. ಆದರೆ ಅವರು ಹಂಗೆ ಇದ್ದಾರೆ, ನಾವು ಮಾತ್ರ ಹುಟ್ಟಿ ಬೆಳೆದು ದೊಡ್ಡರಾಗಿದ್ದೀವಿ ಆಲ್ರೆಡಿ ಅಷ್ಟು.
Exactly.
ಹಾಗಾಗಿ ಏನು ಮಾತಾಡೋದು ಗೊತ್ತಾಗ್ತಿಲ್ಲ ಅಣ್ಣ. ಆ, ತುಂಬಾ ಖುಷಿ ಆಗ್ತಿದೆ ನಿಮ್ಮ ಎದುರು ಮಾತಾಡೋಕ್ಕೆ. ಹಾಗೆ chikkanna ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಆ, ತುಂಬಾ ಹೆಮ್ಮೆ ಅನ್ಸುತ್ತೆ. ಅಷ್ಟು ಈಸಿನೇ ಅಲ್ಲ ಇವತ್ತು ಹೀರೋ ನಿಂತಿದ್ದಾರೆ ಅಂತಂದ್ರೆ ಅದು ಅವ್ರ ಪರಿಶ್ರಮ. ತುಂಬಾ ಪರಿಶ್ರಮ ಪಟ್ಟಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಒಬ್ಬ ಗಾರೆ ಕೆಲಸ ಮಾಡ್ತಿದ್ದ ಹುಡುಗ ಹೀರೋ ಆಗೋದು ಅಂತಂದ್ರೆ ತಮಾಷೆ ವಿಚಾರ ಅಲ್ಲ. ಅದು ಉಪಾಧ್ಯಕ್ಷದ ಮುಖಾಂತರ ಈಡೇರ್ತಿದೆ. ಅದ್ರ ಜೊತೆಗೆ ನಾನು ಕೂಡ ಅವ್ರ ಜೊತೆಗೆ ಸದಸ್ಯನಾಗಿ ಆಕ್ಟ್ ಮಾಡಿದ್ದೀನಿ. ಸೊ ನನ್ನ ಫ್ರೆಂಡ್ಸ್ ಇದ್ದಾರೆ ನಾಲ್ಕೈದು ಜನ, ನಾನು ಸದಸ್ಯ ಮೊದಲನೇ ಸಿನಿಮಾದಲ್ಲೇ ಆಕ್ಟ್ ಮಾಡ್ತಿರೋ ತುಂಬಾ ಹೆಮ್ಮೆ ಇದೆ. ಹಾಗೆ ಅನಿಲ್ ಸರ್ ಕೂಡ ಡೈರೆಕ್ಷನ್ ಅಲ್ಲೂ ಕೂಡ ನಾನು ಮೊದಲನೇ ಬಾರಿಗೆ ಆಕ್ಟ್ ಮಾಡ್ತಾ ಇದ್ದೀನಿ, ಅವರಿಗೂ thanks ಹೇಳ್ತೀನಿ. ಉಮಾಪತಿ ಸರ್ ಅವರೊಂಥರ ಆಸ್ಥಾನ ಕಲಾವಿದರು ಅವರು ತಂಡಕ್ಕೆ, ನಾವು ಅವ್ರ ಪ್ರೊಡಕ್ಷನ್ಗೆ. ಯಾಕೆಂದ್ರೆ ಎಲ್ಲ ಸಿನಿಮಾದಲ್ಲೂ ನಮಗೆ ರಾಬರ್ಟ್ ಇಂದ ಹಿಡಿದು ಆ, ಮ- ಮದಗಜ ಇಂದ ಹಿಡಿದು ಉಪಾಧ್ಯಕ್ಷರಿಂದ ಅವ್ರು ಏನೇ ಮಾಡಿದ್ರು ನಮ್ಮನ್ನ ಕರೆದು ಪ್ರೋತ್ಸಾಹಿಸ್ತಾರೆ. ನಮ್ಮಂಥ ಕಲಾವಿದರಿಗೆ ಇದೇ ತರ ನಿಮ್ಮ ಪ್ರೋತ್ಸಾಹ ಇರಲಿ ಸರ್. ಹಾಗೆ malaiaka ಮೇಡಮ್ ಜೊತೆನೂ ಇದು ಫಸ್ಟ್ನೇ ಸಿನಿಮಾ. ಹಿಂಗೆ ಸುಮಾರು ಕಲಾವಿದರೇ, ಧರ್ಮ ಕೀರ್ತಿರಾಜ್ ಸರ್ ಜೊತೆ ಇವರೆಲ್ಲ ಹೇಳಿಲ್ವಾ, ನಾವು ಹುಟ್ಟಕ್ಕೆ ನಾವು ನೋಡಿಲ್ಲ ಇವ್ರನ್ನ. ನಮ್ಮ ಅಪ್ಪ ಅಮ್ಮ ಹೇಳ್ದಾಗ ಇವಾಗ ನೋಡಿ ಎದುರು ನಿಂತ್ಕೊಂಡು ಮಾತಾಡಕ್ ಭಯನೂ ಆಗ್ತಿದೆ, ಅಷ್ಟೇ ಖುಷಿನೂ ಆಗ್ತಿದೆ. ಇದೇ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ನಮ್ಮ upadhyaksha ನಿಮ್ ಮುಂದೆ ಆ, ಬರ್ತಾ ಇದೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ upadhyaksha ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲೂ ವಿನಮ್ರಿ ಮನವಿ ಮಾಡ್ಕೊತೀನಿ. Thank you, thank you so much.
Thank you Dharmanna ಅವರೇ. ಹಾಗೆ ನಮ್ಮ
ಯಾಕಂದರೆ ಈ ಚಿತ್ರದ ಡೈರೆಕ್ಟರ್ ಅನಿಲ್ ಅವರೆಲ್ಲರ ಜೊತೆ ನಡ್ಕೊಳ್ತಿದ್ದ ರೀತಿ, ಅವರ ಕಾರ್ಯವೈಖರಿ, chikkanna ನಾಯಕನಾಗಿರೋ ಕಮರ್ಷಿಯಲ್ ಚಿತ್ರ, ಅವರಲ್ಲಿರೋ ಸಭ್ಯತೆ, ಅವ್ರಿಗೆ ಏನು ನನಗೆ ಡ್ಯಾನ್ಸ್ ಬರಲ್ಲ ಅಂದ್ಕೊಂಡು ರಾತ್ರಿ ಎಲ್ಲ ಕುಣಿದು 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 ಪ್ರಾಕ್ಟೀಸ್ ಮಾಡಿ ಅಷ್ಟು ಎಷ್ಟು ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ದೃಢ ನಂಬಿಕೆಯಿಂದ ನಾಯಕ ನಟನಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗೂ ರವಿಶಂಕರ್ ಅವರು ಮತ್ತೆ ಅದೇ ಗತ್ತಿನಿಂದ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ನಾನು ಮಾಧ್ಯಮದವ್ರಿಗೆಲ್ಲ ಕೇಳ್ಕೊಳ್ಳೋದು ತಮ್ಮ ಸಹಕಾರ. ನಾನು ಚಿತ್ರರಂಗ ಬಂದಾಗಿಂದಲೂ ಚಿತ್ರರಂಗದ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ, ನಿರ್ಮಾಪಕರಿಗೂ, ನಿರ್ದೇಶಕರಿಗೂ ಇದ್ದೇ ಇದೆ. ಈ ಸಿನಿಮಾದ ಮೇಲೆ ನಿಮ್ದು ಇದ್ದೇ ಇರುತ್ತೆ ಅನ್ನೋ ನನ್ನ ಅಚಲ ನಂಬಿಕೆ ನನಗಿದೆ. ಹಾಗೆ ಈ ಚಿತ್ರ ಯಶಸ್ವಿ ಆಗಬೇಕು. ಯಾಕಂದರೆ ಉಮಾಪತಿಯವರು ಒಬ್ಬ ಒಳ್ಳೆ ನಿರ್ಮಾಪಕರು ಹಾಗೂ ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಂಥವ್ರು. ಒಂದು ಚಿತ್ರ ಯಶಸ್ವಿ ಆದರೆ ತಂತ್ರಜ್ಞರಿಗೆ ಹೆಸರು ಬರುತ್ತೆ, ಕಲಾವಿದರಿಗೆ ಹೆಸರು ಬರುತ್ತೆ, ಅವರು ಮುಂದುವರಿತಾರೆ. ಆದರೆ ಪ್ರೊಡ್ಯೂಸರ್ಗೆ ದುಡ್ಡು ಬರಬೇಕು. ಈ ಚಿತ್ರ ಯಶಸ್ವಿಯಾಗಿ ಅವರು ಜೇಬು ತುಂಬಿ, ಬ್ರೀಫ್ ಕೇಸ್ ತುಂಬಿ, ಸೂಟ್ ಕೇಸ್ ತುಂಬುವಷ್ಟು ಹಣ ಅವ್ರಿಗೆ ಬರಲಿ ಅಂತ ನಿರ್ಮಾಪಕರಿದ್ದಾಗ ನಮ್ಮ ಚಿತ್ರರಂಗ ಮುಂದುವರಿಯೋದು. ಚಿತ್ರರಂಗದ ಹಲವಾರು ಜನ, ಹಲವಾರು ಸಂಸಾರಗಳು ಸಂತೋಷದಿಂದ ಬದುಕೋದು. ಆ ಚಿತ್ರಕ್ಕೆ ಯಶಸ್ವಿ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ತಾ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. All the best. Jai.